R C B ಗಲಾಟೆ ಏನಿದೆ, ಅದೇ ಗಲಾಟೆ ನ್ಯಾಯಮೂರ್ತಿ ಕುನ್ಹಾ ಪೊಲೀಸರು ಸಂಪೂರ್ಣವಾಗಿ ಹಸ್ತಕ್ಷೇಪ ಮಾಡಿಬಿಟ್ಟಿದ್ದಾರೆ. ಆರ್ ಸಿ ಬಿ ಕಾನೂನು ದುರ್ಬಳಕೆ ಮಾಡ್ಕೊಂಬಿಟ್ಟಿದೆ. ಏಳು ದಿನ ಮೊದಲು ಕೇಳಬೇಕಿತ್ತು, ಕೇಳಿಲ್ಲ. ಈ ಪೊಲೀಸ್ನವರು ಪರ್ಮಿಷನ್ ಕೊಡದೆ ಬಂದೋಬಸ್ತೆಲ್ಲ ಮಾಡಿದ್ದಾರೆ, ಶಾಮೀಲಾಗ್ಬಿಟ್ಟಿದ್ದಾರೆ ಅಂತ ವರದಿಯಲ್ಲಿ ಹೇಳಿದಂತೆ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಶಾಮೀಲಾಗಿದ್ದಾರೆ. ಇನ್ನು ಆ ಧ್ಯಾನ್ ಚಿನ್ನಪ್ಪ ಅಂತ ಹೈಕೋರ್ಟಲ್ಲಿ ವಾದ ಮಂಡಿಸಿದ್ದಾರೆ ಸರ್ಕಾರ ಅವರು, ಪೊಲೀಸ್ ಆಯುಕ್ತ ವಿಕಾಸ್ ಕುಮಾರ್ ಪರ ಅವರು. ಅವರು ಆರ್ ಸಿ ಬಿ ಸೇವಕರಂತೆ ವರ್ತಿಸಿದ್ದಾರೆ ಎಂಬ ವಾದ ಎಲ್ಲ ಭಾಳ ದುರದೃಷ್ಟಕರ, ಹೀಗೆ ಮಾಡಬಾರ್ದು, ಸರ್ಕಾರಕ್ಕೆ ಮುಜುಗರ ಆಗತ್ತೆ ಅಂತ ಅಂದ್ಬಿಟ್ಟು ಅಂತ ಹೇಳಿದ್ದಾರೆ. I think he is right.
ಮಹಾಜನ್ಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
Honourable advocate ಯಾರು ಮಾಡಿದಾರೋ ಇದು ಭಾಳ ಕೆಟ್ಟ ಸಂದೇಶನ ಕಳಿಸ್ತಾ ಇದೆ.
ಹ್ಮ್
ಅವರು ಶಾಮೀಲಾಗ್ಬಿಟ್ಟಿದ್ದಾರೆ ಅಂತ. ಯಾರಿಂದ ಶಾಮೀಲಾದ್ರೆ ಅವತ್ತವರು ಪರಿಸ್ಥಿತಿ ಅನ್ನೋದು ನಿಮ್ಮ ನಿಮ್ಮ ಆತ್ಮಸಾಕ್ಷಿಗಳನ್ನು ಕೇಳಿಕೊಂಡ್ರೆ ನಿಮಗೆ ಗೊತ್ತಾಗಲ್ವಾ?
ಇದೆಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಯಾರ್ಯಾರು ಒತ್ತಡ ಹಾಕಿದ್ರಿ, ಯಾರ್ಯಾರ ಮೇಲೆ ಯಾವ್ಯಾವ ಕಾರ್ಯಕ್ರಮ ಮಾಡಿಸೋಕ್ಕೆ, ಯಾರ್ಯಾರು ಯಾರ್ಯಾರಿಗೆ ಫೋನ್ ಮಾಡಿದ್ರಿ, ಯಾರ್ಯಾರು ಯಾರ್ಯಾರ ಕೈ ಕುಲುಕಿದ್ರಿ, ಯಾರ್ಯಾರು ಯಾರ್ಯಾರ ಮಕ್ಕಳನ್ನ ಕರ್ಕೊಂಬಂದಿದ್ರಿ ಫೋಟೋ ತೆಗೆಸ್ಕೊಳ್ಳೋಕ್ಕೆ.
ತೆಗೆದು ಬಿಟ್ಟು ಅಂದ್ರೆ ಡವ್ವು ಓವರ್ ಡವ್.
ಭಾಳ ಮೋಸ ಆಯಿತು.
ಅದನ್ನ ಮಾಡದೆ ಇನ್ನೇನು ಮಾಡಬೇಕಿತ್ತು?
ಪೊಲೀಸ್ ಆಫೀಸರ್ಸು ನೂರು ನೂರು ಸರಿ ಕಾಣಿಸ್ತಾ ಇದೆ. ಈ ಇವ್ರುಗಳ ಮಾತನ್ನು ಕೇಳ್ಕೊಂಡು ಮಾಡಿ ತಗಲಾಕೊಂಡ್ರೆ ಹೆಂಗೆ ತಗಲಾಕತ್ತೀರಿ ಅನ್ನೋಕ್ಕೆ ಇನ್ನೊಂದು ಗ್ರೇಟ್ ಎಕ್ಸಾಂಪಲ್.
ನಿಜ.
ಚಲೋ ಚದ್ರಂಗಿ ನನ್ನ ಮಗನೇ, ಬಾ ನಿನ್ಗೈತೆ.
ಸಾವಿನ ಸಂಬಂಧ R C B K S C A ಮೇಲೆ ಕ್ರಿಮಿನಲ್ ಕೇಸನ್ನು ದಾಖಲಿಸ್ತಾರಂತೆ ಸರ್ಕಾರ. ಇವತ್ತು ಸಂಪುಟ ಸಭೆಯಲ್ಲಿ ನ್ಯಾಯಮೂರ್ತಿಯವರು ಯಾರ ಕುನ್ಹಾ ಅವರು ಕೊಟ್ಟಿದ್ದ ವರದಿನ ಒಪ್ಕೊಂಡಿದ್ದಾರಂತೆ. ಜೊತೆಗೆ ಪೊಲೀಸ್ ಅಧಿಕಾರಿಗಳ ವಿರುದ್ಧವೂ ಕ್ರಮಕ್ಕೆ ಮುಂದಾಗೋ ಸಾಧ್ಯತೆಯಂತೆ.
ಮಾತಾಡು, ನಮ್ ಕೆಲಸ ಹೋದ್ರೂ ಪರವಾಗಿಲ್ಲ.
ಇವ್ರನ್ನ ಬಿಟ್ಟು, ಸರ್ಕಾರದವರನ್ನು ಬಿಟ್ಟು ಇನ್ನೆಲ್ಲರ ಮೇಲೂ ಕ್ರಮ, ಇವ್ರ ಮೇಲಿಲ್ಲ.
ಬಿಟ್ಟು
ಒಂದು ಪಿ ಸರಿ, ಮೊನ್ನೆ ಹೈಕೋರ್ಟ್ಗೆ ಸಲ್ಲಿಸಿದ ವರದಿನಲ್ಲಿ ಏನಾಯ್ತು? ಈಗ ಸಲ್ಲಿಸಿದ್ರಲ್ಲ, ಅದು ನ್ಯಾಯಾಲಯ ಹೇಳ್ತು ಬಹಿರಂಗ ಮಾಡಿಪ್ಪ ಅಂತ. ಹಾಗಾಗಿ ನಮಗೆಲ್ಲ ಸಿಗಾಕೋತದು. ಏನು ಹೇಳ್ತಾರೆ ಅದರಲ್ಲಿ ಆ ವರದಿನಲ್ಲಿ? ಕಾಲು ತುಳಿತಕ್ಕೆ ಆರ್ ಸಿ ಬಿ ಆಡಳಿತ ಹಾಗೂ ವಿರಾಟ್ ಕೊಹ್ಲಿ ನೀಡಿದ ಆಹ್ವಾನ ವಿಡಿಯೋ ಕಾರಣ ಅಂತ ಸರ್ಕಾರ ದೂರಿದೆಯಂತೆ.